ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಧ್ಯಪ್ರದೇಶದಲ್ಲಿ coldrief ಸಿರಪ್ನಿಂದ ಮಕ್ಕಳು ಮೃತಪಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಭಯಾನಕ ಮಾಹಿತಿಗಳು ಹೊರಬೀಳ್ತಾ ಇವೆ. ಸಾಲು ಸಾಲು ಇಪ್ಪತ್ತೆರಡಕ್ಕೂ ಹೆಚ್ಚು ಮಕ್ಕಳನ್ನ ಬಲಿ ಪಡೆದಿರೋ coldrief ಸಿರಪ್ ಪ್ರಿಸ್ಕ್ರಿಪ್ಷನ್ ಬರೆದುಕೊಡೋದಕ್ಕೆ ವೈದ್ಯರು ಕಮಿಷನ್ ಪಡಿತಾ ಇದ್ರು ಅಂತ ನೀಚ ಸತ್ಯಗಳು ಈಗ ಬಯಲಿಗೆ ಬಂದಿದೆ. ಇದರ ಮಧ್ಯೆ coldrief ಕೆಮ್ಮಿನ ಸಿರಪ್ನಿಂದಾಗಿ ಉಂಟಾಗಿರುವ ತೀವ್ರ ಕಿಡ್ನಿ ವೈಫಲ್ಯದಿಂದ ಮಧ್ಯಪ್ರದೇಶದಲ್ಲಿ ಮತ್ತೊಂದು ಮಗು ಸಾವನ್ನಪ್ಪಿದೆ. ಈ ಮೂಲಕ ದುರಂತದಲ್ಲಿ ಒಟ್ಟು ಸಾವನ್ನಪ್ಪಿದವರ ಸಂಖ್ಯೆ ಇಪ್ಪತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಹಾಗಿದ್ರೆ ಏನಾಗ್ತಿದೆ ಮಧ್ಯಪ್ರದೇಶದಲ್ಲಿ? ವೈದ್ಯರು ಕಮಿಷನ್ ಪಡೆದು ಔಷಧಿಗಳನ್ನ ರೆಫರ್ ಮಾಡಿದ್ದು ಸರಿನಾ? ಇದಕ್ಕೆ ಸರ್ಕಾರ ಕೈಗೊಳ್ತಿರೋ ಕ್ರಮ ಏನು? ಈ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೋಡೋಣ ಬನ್ನಿ. ಅದು ಮಧ್ಯಪ್ರದೇಶದ ಬೆಟುಲ್ ಜಿಲ್ಲೆ ಆಂಬ್ಲಾ ಬ್ಲಾಕ್ನಲ್ಲಿ ವಾಸ ಮಾಡ್ತಾ ಇದ್ದ ಬಡ ಕುಟುಂಬ. ಅಲ್ಲಿದ್ದ ನಾಲ್ಕು ವರ್ಷದ ಕಬೀರ್ ಎಂಬ ಬಾಲಕನಿಗೆ ಮೈಲ್ಡ್ ಆಗಿ ಕಾಫ್ ಆಗಿತ್ತು. ಮೊದಲೇ ವಿಪರೀತ ಮಳೆ ಸುರಿಯುತ್ತಿದೆ, ಹೆಚ್ಚಾದ್ರೆ ಏನಾದ್ರೂ ಅನಾಹುತವಾದೀತು ಅಂತ ತಂದೆ ಕಮಲೇಶ್ ಆತನನ್ನ ಪರಾಸಿಯಾದ ಡಾಕ್ಟರ್ ಪ್ರವೀಣ್ ಸೋನಿ ಎಂಬ ವೈದ್ಯನಲ್ಲಿಗೆ ಕರೆದುಕೊಂಡು ಹೋಗಿದ್ರು. ಏನೋ ಕೆಮ್ಮಲ್ವಾ ಅಂತ ಆ ವೈದ್ಯ coldrief ಸಿರಪ್ ಬರೆದುಕೊಟ್ಟು ಕಳುಹಿಸಿದ. ಬೆಳಗಾಗೋದ್ರಲ್ಲಿ ಮಗು ಹುಷಾರಾಗುತ್ತೆ, ಕುಣಿದಾಡುತ್ತೆ, ಆಟವಾಡುತ್ತೆ ಅಂತ ರಾತ್ರಿ ಸಿರಪ್ ಕುಡಿಸಿ ಮಲಗಿಸಿದ್ದಾರೆ. ಆದ್ರೆ ಬೆಳಗ್ಗೆ ಏಳೋ ಹೊತ್ತಿಗೆ ಕಬೀರ್ನ ಸ್ಥಿತಿ ಮತ್ತಷ್ಟು ಬಿಗಡಾಯಿಸಿತ್ತು. ಕೂಡ್ಲೆ ಅದೇ ವೈದ್ಯನಲ್ಲಿಗೆ ಕರೆದೊಯ್ದಾಗ ಆತನಿಗೆ ಗೊತ್ತಾಗಿತ್ತು ಅನ್ಸುತ್ತೆ, ಇಲ್ಲಿ ಆಗಲ್ಲ, ಬೇರೆ ಕಡೆ ತೋರಿಸಿ ಅಂತ ಕಳಿಸಿಕೊಟ್ಟಿದ್ದಾನೆ. ಇನ್ನೂ ಒಂದು ಆಸ್ಪತ್ರೆಗೆ ಕರೆದೊಯ್ದಾಗ ಪೋಷಕರಿಗೆ ಮಗುವಿಗೆ ಮೂತ್ರ ವಿಸರ್ಜನೆಯೇ ಆಗ್ತಿಲ್ಲ ಅನ್ನೋದು ಗಮನಕ್ಕೆ ಬಂದಿತ್ತು. ವೈದ್ಯರಿಗೂ ಈ ಬಗ್ಗೆ ಹೇಳಿದ್ರು. ಆಗ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಮಗುವಿನ ಕಿಡ್ನಿ ಫೇಲ್ ಆಗಿತ್ತು ಅಂತ. ಆದ್ರೆ ಅಷ್ಟೊತ್ತಿಗೆ ತುಂಬಾ ತಡ ಕೂಡ ಆಗಿತ್ತು. ಕೂಡ್ಲೆ ಅಲ್ಲಿಂದ ಆ ಮಗುವನ್ನ ನಾಗ್ಪುರ್ ಮತ್ತು ಭೂಪಾಲ್ವರೆಗೂ ಕರೆದೊಯ್ದ್ರು. ಚಿಕಿತ್ಸೆಗೆ ಇದ್ದ ಜಮೀನನ್ನ ಎರಡೂವರೆ ಲಕ್ಷಕ್ಕೆ ತಂದ ಕಮಲೇಶ್ ಮಾರಾಟ ಮಾಡಿದ್ದ. ಆದ್ರೆ ಮಗು ಉಸಿರು ನಿಲ್ಲಿಸುವ ಮುನ್ನವೇ ಆ ಹಣ ಖರ್ಚಾಗಿ ಹೋಗಿತ್ತು. ಮನೆಗೆ ಬಂದಿದ್ದು ಮಾತ್ರ ಮಗುವಿನ ಶವ. ಹೀಗೆ ಒಂದು ಸಿರಪ್ನಿಂದ ಮಗು ಸತ್ತೋಯ್ತು ಅಂತ ಪೋಷಕರು ತಮ್ಮ ದುಃಖವನ್ನೆಲ್ಲ ಅವಡುಗಚ್ಚಿ ಸಹಿಸಿಕೊಂಡು ಕುಳಿತಿದ್ರು. ಆದ್ರೆ ದಿನ ಕಳೆದಂತೆ ಸುದ್ದಿಗಳು ಹೊರಬರ್ತಾ ಹೋದ್ವು. ಚಿಂದ್ವಾರ, ಬುರಾನ, ನಾಗ್ಪುರ್ ಸುತ್ತಮುತ್ತ ಒಂದೊಂದಾಗಿ ಮಕ್ಕಳು ಉಸಿರು ನಿಲ್ಲಿಸುತ್ತಾ ಹೋದ್ವು. ಆಗ ಜಿಲ್ಲಾಡಳಿತವೇ ಶಾಕ್ ಆಯ್ತು. ತನಿಖೆ ನಡೆಸಿದ ವೇಳೆ ಎಲ್ಲಾ ಮಕ್ಕಳಿಗೂ coldrief ಸಿರಪ್ ಕೊಟ್ಟಾಗಿನಿಂದಲೇ ಸಾವನ್ನಪ್ಪಿದ್ದು ಖಾತ್ರಿಯಾಯ್ತು. ಕೂಡ್ಲೆ ಆ ಔಷಧಿಯನ್ನ ಲ್ಯಾಬ್ಗೆ ಕಳುಹಿಸಿದಾಗ ಮತ್ತೊಂದು ವಿನಾಶಕಾರಿ ಮಾಹಿತಿ ಹೊರಬಿತ್ತು.
ಅಂದ್ಹಾಗೆ ಈ coldrief ಸಿರಪ್ನ ವರದಿ ಬಂದಾಗ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಈ ಸಿರಪ್ನೊಳಗೆ ಡೈ ಎಥಿಲಿಯನ್ ಗ್ಲೈಕಾಲ್ ಎಂಬ ವಿಷಕಾರಿ ರಾಸಾಯನಿಕ ಪತ್ತೆಯಾಯಿತು. ಸಾಮಾನ್ಯವಾಗಿ ಈ ರಾಸಾಯನಿಕವನ್ನ ಕಾರ್ಖಾನೆಗಳಲ್ಲಿ ಪೇಂಟ್ ಅಥವಾ ಬ್ರೇಕ್ ಫ್ಲೂಯಿಡ್ ನಲ್ಲಿ ಬಳಸಲಾಗುತ್ತೆ. ಬ್ರೇಕ್ ಆಯಿಲ್ಗೆ ಬಳಸೋ ಈ ಪದಾರ್ಥವನ್ನ ಔಷಧಿಯಲ್ಲಿ ಬಳಸ್ತಾರೆ ಅಂದ್ರೆ ಅವರು ಇನ್ನೆಂಥ ನೀಚರಿರ್ಬೇಕು ಅನ್ನೋದನ್ನ ನೀವೇ ಯೋಚಿಸಿ. ಇದರಲ್ಲಿನ ಕೆಲವೇ ಹನಿಗಳು ನಮ್ಮ ಹೊಟ್ಟೆಗೆ ಹೋದ್ರೆ ಸಾಕು, ಕಿಡ್ನಿ, ಲಿವರ್ ಮತ್ತು ನರವ್ಯವಸ್ಥೆಯನ್ನ ಸಂಪೂರ್ಣ ನಾಶ ಮಾಡಿಬಿಡುತ್ತವೆ. ಈ ವಿಚಾರ ಬಯಲಾಗ್ತಾ ಇದ್ದಂತೆ ಸರ್ಕಾರ ಎಚ್ಚೆತ್ಕೊಳ್ಬೇಕಿತ್ತು. ಆದ್ರೆ ದುರಂತ ಅಂದ್ರೆ ಸರ್ಕಾರ ಸಿರಪ್ ಮಾಡ್ತಿರೋ ಕಂಪನಿಯನ್ನ ಹುಡುಕಿಕೊಂಡು ಹೋಗೋದ್ ಬಿಟ್ಟು ಔಷಧಿಯನ್ನ ಬರೆದುಕೊಟ್ಟ ವೈದ್ಯನನ್ನ ಬಂಧಿಸಿ ತೇಪೆ ಹಚ್ಚೋ ಕೆಲಸ ಮಾಡ್ತು. coldrief ಸಿರಪ್ ಪ್ರಿಸ್ಕ್ರೈಬ್ ಮಾಡಿದ ಆರೋಪದ ಮೇಲೆ ಡಾಕ್ಟರ್ ಪ್ರವೀಣ್ ಸೋನಿಯನ್ನ ಬಂಧಿಸಲಾಗಿದೆ. ಆದ್ರೆ ಮಕ್ಕಳ ಸಾವು ಮಾತ್ರ ನಿಲ್ಲದೆ ಮುಂದುವರೆದ ಕಾರಣ ಕಂಪನಿ ಮಾಲೀಕರ ವಿರುದ್ಧವೂ ಒಂದು ಎಫ್ಐಆರ್ ದಾಖಲಿಸಿ ಸುಮ್ಮನಾಯಿತು. ಒತ್ತಡಗಳು ಹೆಚ್ಚಾಗ್ತಾ ಇದ್ದಂತೆ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚಿಸಿತು. ಒಟ್ಟಾರೆ ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಸಾವನ್ನಪ್ಪಿದ ನಂತರ ಫ್ಯಾಕ್ಟರಿ ಸೀಲ್ ಮಾಡಲಾಯಿತು. ತಮಿಳುನಾಡು, ರಾಜಸ್ಥಾನ, ಉತ್ತರ ಪ್ರದೇಶಗಳಲ್ಲಿ ಕೂಡ ಈ ಸಿರಪ್ ಅನ್ನ ಸಂಪೂರ್ಣವಾಗಿ ನಿಷೇಧ. ಡಿಸಿಜಿಐ ಅಂದ್ರೆ ಡ್ರಗ್ ಕಂಟ್ರೋಲರ್ ಆಫ್ ಇಂಡಿಯಾ ಎಲ್ಲಾ ಕಾಫ್ ಸಿರಪ್ಸ್ ಮರುಪರೀಕ್ಷೆ ಮಾಡಬೇಕೆಂದು ತುರ್ತು ನಿರ್ದೇಶನ ಹೊರಡಿಸಿತ್ತು. ಅಂದಹಾಗೆ ಈ ಸಿರಪ್ ತಮಿಳುನಾಡಿನ ಚೆನ್ನೈನ ಶ್ರೀಸನ್ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿಯಲ್ಲಿ ತಯಾರಾಗ್ತಾ ಇತ್ತು. ಇದರ ಮಾಲೀಕ ರಂಗನಾಥನ್ ಗೋವಿಂದನ್. ಮಕ್ಕಳ ಸರಣಿ ಸಾವಿನ ನಂತರ ಈತ ತನ್ನ ಪತ್ನಿ ಸಮೇತ ಪರಾರಿಯಾಗಿದ್ದ. ಆದ್ರೆ ಅಕ್ಟೋಬರ್ ಹನ್ನೊಂದರ ಮಧ್ಯರಾತ್ರಿ ಒಂದು ಮೂವತ್ತರ ಹೊತ್ತಿಗೆ ಚೆನ್ನೈನಲ್ಲಿ ಮಧ್ಯಪ್ರದೇಶದ ಎಸ್ಐಟಿ ತಂಡ ಈತನ ಹೆಡೆಮುರಿ ಕಟ್ಟಿ ಈಗ ಜೈಲಿಗಟ್ಟಿದ್ದಾರೆ. ಈ ಮಧ್ಯೆ coldrief ಕೆಮ್ಮಿನ ಸಿರಪ್ನಿಂದಾಗಿ ಉಂಟಾಗಿರುವ ತೀವ್ರ ಮೂತ್ರಪಿಂಡ ವೈಫಲ್ಯದ ಕಾರಣ ಮಧ್ಯಪ್ರದೇಶದಲ್ಲಿ ಮತ್ತೊಂದು ಮಗು ಸಾವನ್ನಪ್ಪಿದೆ. ಈ ದುರಂತದಲ್ಲಿ ಒಟ್ಟು ಸಾವನ್ನಪ್ಪಿದವರ ಸಂಖ್ಯೆ ಇಪ್ಪತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಮಹಾರಾಷ್ಟ್ರದ ನಾಗ್ಪುರದ ಆಸ್ಪತ್ರೆಯಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಿಂದ ಚಿಕಿತ್ಸೆ ಪಡೆಯುತ್ತಿದ್ದ ಚಿಂದ್ವಾರ ಜಿಲ್ಲೆಯ ಚೌರೈ ಪ್ರದೇಶದ ಮೂಲದ ಮೂರುವರೆ ವರ್ಷದ ಅಂಬಿಕಾ ವಿಶ್ವಕರ್ಮ ಬುಧವಾರ ತೀವ್ರ ಮೂತ್ರಪಿಂಡ ವೈಫಲ್ಯದಿಂದ ಸಾವನ್ನಪ್ಪಿದ್ದಾಳೆ. ಚಿಂದ್ವಾರದ ಹೆಚ್ಚುವರಿ ಜಿಲ್ಲಾಧಿಕಾರಿ ಧೀರೇಂದ್ರ ಸಿಂಗ್ ಈ ಸಾವನ್ನ ದೃಢಪಡಿಸಿದ್ದು, ಈ ಸಾವಿನೊಂದಿಗೆ ಸೆಪ್ಟೆಂಬರ್ ಮೂರರಿಂದ ಚಿಂದ್ವಾರ ಜಿಲ್ಲೆಯ ವಿವಿಧ ಭಾಗಗಳಿಂದ ಇಪ್ಪತ್ತೊಂದು ಮಕ್ಕಳು ಕೆಮ್ಮಿನ ಸಿರಪ್ ವಿಷದಿಂದ ಸಾವನ್ನಪ್ಪಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಪಂದುರ್ನಾ ಜಿಲ್ಲೆಯ ಒಬ್ಬರು ಮತ್ತು ಬೇತುಲ್ ಜಿಲ್ಲೆಯ ಇಬ್ಬರು ಮಕ್ಕಳು ಸೇರಿ ಇನ್ನೂ ಮೂರು ಮಕ್ಕಳು ಇದೇ ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ಸಾವನ್ನಪ್ಪಿದ್ದಾರೆ. ಈ ಮೂಲಕ ದಕ್ಷಿಣ ಮಧ್ಯಪ್ರದೇಶ ಜಿಲ್ಲೆಗಳಿಂದ ಈ ಸಾವನ್ನಪ್ಪಿದ ಒಟ್ಟು ಮಕ್ಕಳ ಸಂಖ್ಯೆ ಇಪ್ಪತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಈ ಮಧ್ಯೆ ಪ್ರಕರಣದ ತನಿಖೆ ನಡೆಸುತ್ತಿರುವ ಮತ್ತು ಪ್ರಸ್ತುತ ತಮಿಳುನಾಡಿನಲ್ಲಿ ಮೊಕ್ಕಾಂ ಹೂಡಿರುವ ಮಧ್ಯಪ್ರದೇಶದ ಎಸ್ಐಟಿ ತಂಡ ಶ್ರೀಸನ್ ಫಾರ್ಮಾಸ್ಯೂಟಿಕಲ್ಸ್ನ ಮಹಿಳಾ ರಾಸಾಯನಿಕ ವಿಶ್ಲೇಷಕಿಯನ್ನ ಬಂಧಿಸಿದೆ.
ತಮಿಳುನಾಡಿನಿಂದ ಬಂಧಿಸಲ್ಪಟ್ಟ ಅರವತ್ತೊಂದು ವರ್ಷದ ಮಹಿಳಾ ರಾಸಾಯನಿಕ ವಿಶ್ಲೇಷಕಿಯನ್ನು ಸದ್ಯ ಮಧ್ಯಪ್ರದೇಶಕ್ಕೆ ಟ್ರಾನ್ಸಿಟ್ ರಿಮ್ಯಾಂಡ್ಗೆ ಕರೆತರಲಾಗುತ್ತದೆ. ಅಕ್ಟೋಬರ್ ಹನ್ನೊಂದರಂದು ತಯಾರಿಕಾ ಕಂಪನಿಯ ಎಪ್ಪತ್ತೈದು ವರ್ಷದ ಮಾಲೀಕ ರಂಗನಾಥನ್ ಗೋವಿಂದನ್ ಬಂಧನದ ನಂತರ ತಮಿಳುನಾಡಿನಲ್ಲಿ ನಡೆದ ಎರಡನೇ ಬಂಧನ ಇದಾಗಿದ್ದು, ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಐದನೇ ಬಂಧನವಾಗಿದೆ. ಇತರೆ ಮೂವರಲ್ಲಿ ಸರ್ಕಾರಿ ವೈದ್ಯ ಡಾಕ್ಟರ್ ಪ್ರವೀಣ್ ಸೋನಿಯನ್ನು ಬಂಧಿಸಲಾಗಿದೆ. ಈತ ಸಾವನ್ನಪ್ಪಿದ ಹೆಚ್ಚಿನ ಮಕ್ಕಳಿಗೆ ಪರಾಸಿಯಾ ಪಟ್ಟಣದ ತಮ್ಮ ಖಾಸಗಿ ಚಿಕಿತ್ಸಾಲಯದಲ್ಲಿ coldrief ಕೆಮ್ಮಿನ ಸಿರಪ್ ಅನ್ನ ಶಿಫಾರಸು ಮಾಡಿದ ಆರೋಪವನ್ನ ಎದುರಿಸ್ತಾ ಇದ್ದಾನೆ. ಇನ್ನು ಸಿರಪ್ನ ಸ್ಥಳೀಯ ಸ್ಟಾಕಿಸ್ಟ್ ರಾಜೇಶ್ ಸೋನಿ ಮತ್ತು ಆಪ್ನಾ ಮೆಡಿಕಲ್ ಸ್ಟೋರ್ನ ಸೌರಭ್ ಜೈನ್ ಕೂಡ ಜೈಲು ಸೇರಿದ್ದಾನೆ. ಈ ವೈದ್ಯ ಪ್ರವೀಣ್ ಪದೇ ಪದೇ ಅದೇ ಸಿರಪ್ ಯಾಕೆ ಶಿಫಾರಸು ಮಾಡ್ತಿದ್ದ ಅಂತ ಅಧಿಕಾರಿಗಳು ತನಿಖೆಗೆ ಇಳಿದಾಗ ಮತ್ತಷ್ಟು ಭಯಾನಕ ಸತ್ಯಗಳು ಹೊರಬಿದ್ದಿವೆ. ಅದೇನಂದ್ರೆ, ಈ coldrief ಸಿರಪ್ ಅನ್ನು ಶಿಫಾರಸು ಮಾಡಲು ಡಾಕ್ಟರ್ ಪ್ರವೀಣ್ ಸೋನಿ ಶೇಕಡ ಹತ್ತರಷ್ಟು ಕಮಿಷನ್ ಪಡೆಯುತ್ತಿದ್ದ ಎಂಬ ಆಘಾತಕಾರಿ ವಿಷಯ ಬೆಳಕಿಗೆ ಬಂದಿದೆ. ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಒಂದು ಸಿರಪ್ಗೆ ಈ ವೈದ್ಯರು ಶೇಕಡ ಹತ್ತರಷ್ಟು ಕಮಿಷನ್ ತಗೊಂಡು ರೆಫರ್ ಮಾಡ್ತಿದ್ರು ಅಂದ್ರೆ ಇನ್ ಯಾವ್ಯಾವ ಔಷಧಿಗಳಿಗೆ ಇನ್ನು ಎಷ್ಟೊಂದು ತಗೋತಿರಬಹುದು. ಇನ್ನು ನಮ್ಮ ಬೆಂಗಳೂರಿನಲ್ಲಿ ಏನ್ ನಡೀತಿದೆ ಅಂತ ಪರಿಶೀಲನೆ ಮಾಡೋದು ಕೂಡ ತುಂಬಾ ಅಗತ್ಯವಾಗಿದೆ. ಇನ್ನು ಡಾಕ್ಟರ್ ಸೋನಿ coldrief ನಿಂದ ಮಕ್ಕಳು ಸಾಯುತ್ತಿವೆ ಅನ್ನೋ ವಿಚಾರ ಗಮನಕ್ಕೆ ಬಂದ್ರು ಕೂಡ ಅದನ್ನ ಬರೋ ರೋಗಿಗಳಿಗೆ ಶಿಫಾರಸು ಮಾಡೋದನ್ನ ನಿಲ್ಲಿಸ್ತಿರ್ಲಿಲ್ವಂತೆ. ಸದ್ಯ ಈತನಿಂದ ಮತ್ತಷ್ಟು ವಿಚಾರಗಳನ್ನ ಬಯಲಿಗೆಳೆಯಲು ಪೊಲೀಸರು ವಿಚಾರಣೆ ಮುಂದುವರೆಸಿದ್ದಾರೆ. ಈ ಮಧ್ಯೆ coldrief ತಯಾರಕ ಮತ್ತು ಔಷಧ ನಿಯಂತ್ರಣ ಅಧಿಕಾರಿಗಳ ನಿವಾಸಗಳ ಮೇಲೆ ಸೋಮವಾರ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಈ ನಡುವೆ ಮಕ್ಕಳ ಮೂತ್ರಪಿಂಡಗಳಿಗೆ ತೀವ್ರವಾಗಿ ಹಾನಿಯುಂಟು ಮಾಡುವ coldrief ಸಿರಪ್ನಲ್ಲಿ ವಿಷಕಾರಿ ರಾಸಾಯನಿಕಗಳಿವೆ ಅನ್ನೋದು ಕನ್ಫರ್ಮ್ ಆಗಿದೆ. ಹೀಗಾಗಿ ಪಂಜಾಬ್, ಗೋವಾ, ಹರಿಯಾಣ, ಹಿಮಾಚಲ್ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ, ರಾಜಸ್ಥಾನ, ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡಗಳಲ್ಲಿ ಇದನ್ನ ನಿಷೇಧಿಸಲಾಗಿದೆ. ಜೊತೆಗೆ ಕೇಂದ್ರ ಸರ್ಕಾರ ಮೂರು ಪ್ರಮುಖ ಕೆಮ್ಮಿನ ಸಿರಪ್ಗಳಾದ coldrif, ರೆಸಿಫ್ರೆಶ್ ಟಿಆರ್ ಮತ್ತು ರೀಲೈಫ್ ಸಿರಪ್ಗಳನ್ನ ನಿಷೇಧಿಸಿದೆ. ಭಾರತದಿಂದ ಆಮದು ಮಾಡಿಕೊಳ್ಳುವ ಉದ್ದೇಶಗಳು ಈ ಸಿರಪ್ಗಳ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಎಲ್ಲಾ ದೇಶಗಳಿಗೂ ಸೂಚನೆ ಕೊಟ್ಟಿದೆ. ಸ್ನೇಹಿತರೆ, ನೀವಾದ್ರೂ ಅಷ್ಟೇ ಔಷಧಿಗಳ ವಿಚಾರದಲ್ಲಿ ನಿರ್ಲಕ್ಷ್ಯ ಒಳ್ಳೆಯದಲ್ಲ. ಹೋದ ಸಲ ನನಗೆ ನೆಗಡಿ ಬಂದಾಗ ಇದನ್ನ ಕೊಟ್ಟಿದ್ರು, ಚೆನ್ನಾಗಿದ್ದೆ, ಇದನ್ನೇ ತಗೊಂಡ್ರಾಯ್ತು. ನಿಮ್ಮ ಗೆಳೆಯನೋ ಗೆಳತಿಗೋ ಅಥವಾ ನಿಮ್ಮ ಕುಟುಂಬದವರಿಗೂ ಈ ತರದ ಸಲಹೆಗಳನ್ನ ಕೊಡೋದಕ್ಕೂ ಹೋಗ್ಬೇಡಿ. ಏನೇ ಸಮಸ್ಯೆ ಇರಲಿ ವೈದ್ಯರ ಶಿಫಾರಸು ಇಲ್ಲದೆ ಸ್ವಯಂ ವೈದ್ಯ ರೋಗಕ್ಕೆ ಹೋಗ್ಬೇಡಿ. ಇದಿಷ್ಟು coldrif ಸಿರಪ್ ಕುರಿತಾದ ಒಂದಿಷ್ಟು ಬೆಳವಣಿಗೆಗಳ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.